ಗಡಿ ಪಾರ್ವ ನೋಡಿಸ್ಕೊಟ್ಟಿದ್ದಾರೆ ಅಲ್ಲಿ ಒಂದ್ ರೀತಿ ಹಿಂದೂಗಳಲ್ಲಿ ಅಭದ್ರತೆಯ ಭಾವನೆ ಈ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಸಮಾಜ ಶಕ್ತಿಗಳಿಗೆ ಯಾವ ರೀತಿ ಉತ್ತೇಜನ ಸಿಗ್ತಾ ಇದೆ ಅನ್ನೋದ್ರ ಬಗ್ಗೆ ಜನರಲ್ಲಿ ಆತಂಕ ಅನ್ನೋದು ಕಂಡು ಬರ್ತಾ ಇದೆ ಎಲ್ಲರೂ ಕೂಡ ವ್ಯಾಪಿಸಿದೆ ಇದರ ಬೆನ್ನಲ್ಲೇ ಅರುಣ್ ಕುಮಾರ್ ಪುತ್ಲಾ ಅವರನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ಮತ್ತು ಪ್ರಖರ ವಾಗ್ಮಿಗಳಾಗಿರುವಂತಹ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ ಎಫ್ಐಆರ್ ದಾಖಲಿಸಬೇಕು ಅಂತ ಹೇಳಿ ಆದೇಶವನ್ನು ಹೊರಡಿಸಿರುವಂತದ್ದು ಕರ್ನಾಟಕದಲ್ಲಿ ತಾಲಿಬಾನಿ ಸರ್ಕಾರವನ್ನ ತಾಪ ಮಾಡುವ ನಿಟ್ಟಿನಲ್ಲಿ ಇಟ್ಟಿರುವಂತ ಒಂದು ಹೆಜ್ಜೆ ಆಗಿದೆ ಅನ್ನೋದ್ರ ಬಗ್ಗೆ ಸಂಶಯನ ಬೇಡ ನಾನು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಲ್ಲಿ ಗೃಹ ಸಚಿವರಾಗಿರುವಂತಹ ಪರಮೇಶ್ವರ್ ಸಾಹೇಬರಲ್ಲಿ ಹಾಗೂ ಕಾಂಗ್ರೆಸ್ನ ಈ ಕಾರ್ಡ್ ಹೋಲ್ಡರ್ಸ್ ಅಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೇನೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಈ ತರ ಪರಿಸ್ಥಿತಿ ಯಾಕೆ ಸೃಷ್ಟಿಯಾಗಿದೆ ಯಾಕಾಗಿ ಬಿಗುವಿನ ವಾತಾವರಣ ನಿರ್ಮಾಣ ಆಗಿದೆ ಕರಾವಳಿಯಲ್ಲಿ ಈ ರೀತಿ ಕೊಲೆಗಳ ಸರಣಿ ಯಾಕಾಗಿ ಶುರುವಾಗಿದೆ ಮತ್ತು ಅದನ್ನು ಶುರು ಮಾಡಿದ್ರು ಉತ್ತರ ಪ್ರದೇಶದಲ್ಲಿ ಹುಟ್ಟಿದಂತಹ ಸಿಮಿಯನ್ನ ಬ್ಯಾನ್ ಮಾಡಿದ ನಂತರ ಇಡೀ ದಕ್ಷಿಣ ಭಾರತವನ್ನ ಗುರಿಯಾಗಿಟ್ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಸ್ಥಾಪನೆ ಮಾಡಿದ್ರು ಅದರ ಪೊಲಿಟಿಕಲ್ ವಿಂಗ್ ಆಗಿ ಎಸ್ ಡಿ ಪಿ ಶುರು ಮಾಡಿದ್ರು ಹಾಗೆ ಕರ್ನಾಟಕದಲ್ಲಿ ಕೆಎಫ್ ಡಿ ಕರ್ನಾಟಕ ಫೋರಂ ಫಾರ್ ಡಿಗ್ನಿಟಿ ಅಂತ ಹೇಳಿ ಕರ್ನಾಟಕಕ್ಕೆ ಒಂದ್ ಚಾಪ್ಟರ್ ನ ಪಿ ಎಫ್ ಐನವರು ಪ್ರಾರಂಭ ಮಾಡಿದ್ರು ಕೇರಳ ಮಾದರಿಯ ಹತ್ಯೆಗಳು ಈ ಪಿ ಎಫ್ ಐ ಎಸ್ ಡಿ ಪಿ ಐ ಮತ್ತು ಕೆ ಎಫ್ ಡಿ ಇಂದ ಕರ್ನಾಟಕಕ್ಕೆ ಕಾಲಿಟ್ಟಿದ್ದು ಅದಾ ನಂತರ ಇವೆಲ್ಲ ಸರಣಿ ಹತ್ಯೆಗಳಾಗಿರುವಂತದ್ದು ಇವತ್ತು ಕರಾವಳಿನಲ್ಲಿ ಆತಂಕದ ವಾತಾವರಣ ಹತ್ಯೆಗಳ ಸರಣಿ ಯಾಕಾಗಿ ನಡೀತದೆ ಯಾರು ಶುರು ಮಾಡಿದ್ದು ಇದೇ ಪಿ ಎಫ್ ಐ ಕೆ ಎಫ್ ಡಿ ಮತ್ತು ಎಸ್ ಡಿ ಪಿ ಐ ಅವರು ಕೇರಳದಿಂದ ತಂದಿರುವಂತಹ ರೋಗ ಮತ್ತು ಜಾಡ್ಯ ಇದಾಗಿದೆ ಒಂದು ವೇಳೆ ಪ್ರವೀಣ್ ನೆಟ್ಟಾರ್ ಹತ್ಯೆ ಮಾಡಿಲ್ಲ ಅಂದಿದ್ರೆ ಈ ರೀತಿ ಹತ್ಯೆಗಳ ಒಂದು ಸರಣಿ ಪ್ರಾರಂಭ ಆಗ್ತಾಯ್ತಾ ಮೊನ್ನೆ ಸುಹಾಸ್ ಶೆಟ್ಟಿ ಅವರನ್ನ ಕಗ್ಗೋಲೆಗೈದಂತವರು ಯಾರು ಪ್ರವೀಣ್ ನೆಟ್ಟಾರ್ ಅವರನ್ನು ಹತ್ಯೆ ಮಾಡಿದಾಗ ಅವತ್ತೇ ಹೆಡೆಮುರಿ ಕಟ್ಟಿದ್ರೆ ಕೇರಳ ಮಾದರಿಯ ಹತ್ಯೆಗಳು ಕರ್ನಾಟಕ ಬಂದಿರೋ ಜಾಡಿ ಹಿಡಿದು ಹೋಗಿ ಎನ್ಐಎಗೆ ಎನ್ಕ್ವೈರಿನ ಕೊಟ್ಟು ಮೂಲದಲ್ಲಿ ಅದನ್ನ ಅಂತ ಕೆಲಸವನ್ನ ಮಾಡಿದ್ರೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಈ ಪರಿಸ್ಥಿತಿ ನಿರ್ಮಾಣ ಆಗ್ತಿರಲಿಲ್ಲ ಆದ್ರೆ ಪಿ ಎಫ್ಐ ಕೆಎಫ್ ಡಿ ಎಸ್ ಡಿ ಪಿ ಐ ಇಂದಾಗಿ ಕೇರಳ ಮಾದರಿ ಹತ್ಯೆಗಳು ಕರಾವಳಿಗೆ ಬಂದು ಇಡೀ ಕರಾವಳಿ ಇವತ್ತು ಆತಂಕದಲ್ಲಿದೆ ಇದು ಬರೀ ಕೇವಲ ಹಿಂದೂಗಳು ಮಾತ್ರ ಅಲ್ಲ ಕ್ರೈಸ್ತ ಕೂಡ ಆತಂಕದಲ್ಲಿದ್ದಾರೆ ಕೇರಳದಲ್ಲೂ ಕೂಡ ಕ್ರೈಸ್ತರು ಮತ್ತು ಹಿಂದೂಗಳು ಇವರ ವಫ್ ಇರಬಹುದು ಇವರ ಹತ್ಯೆಗಳು ಇರಬಹುದು ಇವರು ಅಲ್ಲಿ ಒಬ್ಬ ಪ್ರೊಫೆಸರ್ನ ಕೈ ಕಡಿದಿದ್ದ ಘಟನೆ ಇರಬಹುದು ಪ್ರತಿಯೊಂದು ಘಟನೆಗಳ ನಂತರ ಅಲ್ಲಿನ ಕ್ರೈಸ್ತರು ಕೂಡ ಈ ಎಸ್ ಡಿ ಪಿ ಐ ಕೆಎಫ್ ಡಿ ಮತ್ತು ಪಿ ಎಫ್ಐರ್ತ ರೂಪದ ಬಗ್ಗೆ ಆತಂಕಕ್ಕೊಳಗಾಗಿದ್ದಾರೆ ಇವತ್ತು ದಕ್ಷಿಣ ಕನ್ನಡದಲ್ಲೂ ಕೂಡ ಹಿಂದೂಗಳು ಮತ್ತು ಕ್ರೈಸ್ತರು ಆತಂಕದಲ್ಲಿದ್ದಾರೆ ಇದಕ್ಕೆ ಮೂಲ ಕಾರಣ ಇರೋದು ಪಿ ಎಫ್ಐ ಕೆಎಫ್ ಡಿ ಮತ್ತು ಎಸ್ ಡಿ ಪಿ ಐ ಅವರ ಜಾಡು ಹಿಡಿದು ಹೋಗಿ ಅವ್ರನ್ನ ಹೆಡೆಮುರಿ ಕಟ್ಟಿ ಅವ್ರನ್ನ ಮಟ್ಟ ಹಾಕೋ ಬದಲು ಈ ಆತಂಕದ ವಾತಾವರಣ ನಿರ್ಮಾಣ ಆಗಿದೆಯಲ್ಲ ಹಿಂದೂಗಳಿಗೆ ಧೈರ್ಯವನ್ನು ಕೊಡ್ಲಿಕ್ಕೆ ಹಿಂದೂಗಳಲ್ಲಿ ಒಗ್ಗಟ್ಟನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಿರುವಂತಹ ನಳಿನ್ ಕುಮಾರ್ ಕಟೀಲ್ ಅವರು ಇರ್ಬೋದು ಡಾಕ್ಟರ್ ಪ್ರಭಾಕರ್ ಭಟ್ ಇರ್ಬೋದು ಅರುಣ್ ಕುಮಾರ್ ಪುತಿಲ್ ಅವರು ಇರ್ಬೋದು ಇವ್ರನ್ನೇ ತುಳಿಲಿಕ್ಕೆ ಇವ್ರ ಮೇಲೆ ಎಫ್ ಐ ಆರ್ ಹಾಕ್ಲಿಕ್ಕೆ ಇವ್ರನ್ನ ಗಡಿಪಾರು ಮಾಡ್ಲಿಕ್ಕೆ ಮಾಡಲಿಕ್ಕೆ ಇವ್ರನ್ನ ಟಾರ್ಗೆಟ್ ಮಾಡಿ ಹೇಳಿಕೆ ಕೊಡುವಂತದನ್ನ ಶುರು ಮಾಡಿದ್ದಾರೆ ಅಂತಂದ್ರೆ ಕೇರಳ ತರ ಕರ್ನಾಟಕನು ಕರಾವಳಿನೂ ಆಗಬೇಕು ಅನ್ನೋ ಉದ್ದೇಶ ಈ ಸರ್ಕಾರಕ್ಕೆ ಇದ್ದಂಗಿದೆ ಇವತ್ತು ಕರಾವಳಿನಲ್ಲಿ ಇಂತ ಒಂದು ವಾತಾವರಣ ನಿರ್ಮಾಣ ಆಗಿದ್ರೆ ಅದರ ಮೂಲ ಕಾರಣಕರ್ತರನ್ನು ಯೋಚನೆ ಮಾಡಿ ಇವತ್ತು ರಿಯಾಜ್ ಭಟ್ಕಳು ಯಾಸಿನ್ ಭಟ್ಕಳು ಎಲ್ಲಿಂದ ಬಂದವರು ಆ ಹತ್ಯೆಯನ್ನ ಈ ರೀತಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಟೆರರ್ ನೆಟ್ವರ್ಕ್ ನ ಮಾಡಿದಂತವ್ರು ಯಾಸಿನ್ ಭಟ್ಕಳು ರಿಯಾಜ್ ಭಟ್ಕೊಳ್ಳು ಅವ್ರನ್ನೆಲ್ಲ ಹುಟ್ಟಾಕಿರುವಂತವ್ರು ಯಾರು ಹುಟ್ಟಾಕಿರೋರು ಕೇರಳದ ಮೂಲದಿಂದ ಬಂದಿರುವಂತವ್ರು ಅಲ್ಲಿ ಕೇರಳ ಮೂಲದಿಂದಲೇ ಬಂದಿರುವಂತಹ ಈ ಒಂದು ಹತ್ಯೆಯನ್ನು ನೀವು ಜಾಡು ಹಿಡಿದು ಹುಡುಕಿ ಅದನ್ನು ಮಠ ಹಾಕುವ ಬದಲು ಹಿಂದೂಗಳ ಧ್ವನಿಯನ್ನು ಹುಡುಗಿಸಲಿಕ್ಕೆ ಆತಂಕವನ್ನು ವ್ಯಕ್ತಪಡಿಸುತ್ತಿರುವಂತಹ ಹಿಂದೂ ನಾಯಕರುಗಳನ್ನ ಜೈಲಿಗೆ ಹಾಕ್ತಿವಿ ಅನ್ನೋ ಒಂದು ಭಾವನೆಯನ್ನ ವಾರ್ನಿಂಗ್ ಅನ್ನ ನೀವು ಕೊಡ್ತಾ ಇದ್ದೀರಿ ಇದನ್ನ ನಾವು ಸಹಿಸಿಕೊಂಡ್ ಇರಕ್ಕಾಗಲ್ಲ ಪ್ರಭಾಕರ್ ಭಟ್ರು ಅರುಣ್ ಕುಮಾರ್ ಪುತ್ ಅವರು ಹಾಗೂ ಹಿಂದೂ ಕಾರ್ಯಕರ್ತರ ಪರವಾಗಿ ಇಡೀ ಕರಾವಳಿ ಇದೆ ಸಿದ್ದರಾಮಯ್ಯವರೇ ಇವತ್ತು ಕನ್ನಡದ ಒಂದು ಸ್ಥಳವಾಗಿದ್ದಂತ ಕಾಸರಗೋಡು ಇವತ್ತು ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆಯನ್ನು ಮಾಡಿ ಇವತ್ತು ಕರಾವಳಿನೂ ಕೂಡ ಕೈ ತಪ್ಪಿ ಹೋಗುವಂತಹ ಸ್ಥಿತಿ ಬಂದೋಗಿದೆ ಇವತ್ತು ಇದ್ರ ಮಧ್ಯದಲ್ಲಿ ನಿಮ್ಮಂತವರು ಇಂತ ಆತಂಕದ ವಾತಾವರಣ ಸೃಷ್ಟಿ ಮಾಡ್ತಾ ಪೋಷಣೆಯನ್ನು ಮಾಡ್ತಾ ಇದ್ರೆ ಹೊರತು ಕರ್ನಾಟಕವನ್ನ ಕನ್ನಡವನ್ನ ಇಲ್ಲಿನ ನೆಲ ಜಲ ಸಂಸ್ಕೃತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಹೋರಾಟ ಮಾಡೋರನ್ನ ತುಳಿಯೋ ಮುಖಾಂತರವಾಗಿ ನೀವು ತಾಲಿಬಾನ್ ಸರ್ಕಾರವನ್ನ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನ ಸಿದ್ಧತೆಯನ್ನ ಮಾಡ್ತಾ ಇದೀರಿ ಅಂತ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ